ಬೆಂಗಳೂರು ಸೆಂಟ್ರಲಲ್ಲಿ ನಿಮ್ಮ ಸಂಘಟನೆಯ ನಿರ್ಧಾರ ಏನು ಅಂತೇಳಿ?
ಸರ್, ಬೆಂಗಳೂರು ಸೆಂಟ್ರಲ್ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಮನ್ಸೂರ್ ಅಲಿ ಖಾನ್ ಅವರಿಗೆ ಬೆಂಬಲ ಸೂಚಿಸಿಕೊಂಡು ಅವ್ರಿಗೆ ಗೆಲ್ಸ್ಕೊಂಡ್ ಬರ್ಬೇಕಂತ ಭಾಳ ಹುಮ್ಮಸ್ಸಿಂದ ಪ್ರತಿಯೊಬ್ಬರು ಇದ್ದಾರೆ. ಜನನೂ ಅದೇ ನೋಡ್ತಾ ಇದ್ದಾರೆ. ಹಿಂದಿನ 15 ವರ್ಷದಿಂದ 3 ಸಲ PC Mohan ಅವ್ರು ಗೆದ್ಕೊಂಡು ಬಂದಿದ್ದಾರೆ. ಆದರೆ ಕೆಲಸ ಮಾತ್ರ ಶೂನ್ಯ. ಅವ್ರು ಕೆಲಸ ಮಾಡಿದಂತೂ ಏನಿಲ್ಲ. ಆ ಕೆಲಸ ಮಾಡಿದ್ರೆ ಮುಂದೆ ಬರ್ತಾರೆ, ಕೆಲಸನೇ ಮಾಡಿಲ್ಲ ಅಂದರೆ ಹೇಗೆ ಬರ್ತಾರೆ? ಈ ಮನ್ಸೂರ್ ಅಲಿ ಖಾನ್ ಅವ್ರು ಯಾಕೆ ತರ್ತಾರೆ ಅಂದರೆ, ಒಬ್ಬ ಯುವ ಪ್ರತಿಭೆ ಇವರು, ಹೊಸ ನ್ಯೂ ಜನ್ರೇಷನ್ ಇವರು. ಯುವ ಜನ ಆಗಿದ್ದು ಕೂಡ ಅವರು ಯಾರು ಗೊತ್ತಿಲ್ಲದಿರ್ತಾರ, ಬಹಳಷ್ಟು ಬಡವರಿಗೆ ಸಹಾಯ ಮಾಡ್ಕೊಂಡು ಬಂದಿದ್ದಾರೆ. ಡ್ರಾಪ್ಔಟ್ ಸ್ಟೂಡೆಂಟ್ಸ್ಗಳನ್ನ ಸ್ಕೂಲ್ಗಳಿಗೆ ವಿದ್ಯಾಭ್ಯಾಸ ಕೊಡಿಸೋದಾಗಲಿ ಇರಲಿ, ಏನೇ ಆಗಲಿ, ಪ್ರತಿಯೊಂದು ಅವ್ರು ಏನು ಕೆಲಸ ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಸಮಾಜ ಸೇವೆ ಭಾಳ ಮಾಡ್ಕೊಂಡು ಬಂದಿದ್ದಾರೆ ಅವರು. ಅದರಿಂದ ಈಗ ಇಂಥ ಒಂದು ಯುವ ಪ್ರತಿಭೆ ಬರೋದ್ರಿಂದ ಮುಂದಿನ ಜನ್ರೇಷನ್ಗೆ, ಯುವಕರಿಗೆ ಭಾಳ ಅನುಕೂಲ ಆಗುತ್ತಂತ ರೀತಿಯಲ್ಲಿ ಪ್ರತಿಯೊಬ್ಬ ಜನನೂ ಈ ನಮ್ಮ ಬೆಂಗಳೂರು ಸೆಂಟ್ರಲ್ಲಿ 6 ಜನ ಕಾಂಗ್ರೆಸ್ MLAಗಳು ಇರೋದ್ರಿಂದ, ಆಮೇಲೆ ಅಲ್ಪಸಂಖ್ಯಾತರು ಜನಸಂಖ್ಯೆನೂ ಜಾಸ್ತಿ ಇರೋದ್ರಿಂದ ಇವ್ರು ಗೆಲ್ಲುವಂಥ ವಿಶ್ವಾಸ ಬಹಳಷ್ಟು ಇದೆ, ನಮಗೆಲ್ಲ ಇದೆ. ನಾವು ಗೆಲ್ಸ್ಕೊಂಡು ಬರ್ತೀವಿ. ಮನ್ಸೂರ್ ಅಲಿ ಖಾನ್ ಅವ್ರು ಗೆದ್ದೇ ಗೆಲ್ತಾರೆ ಅಂತ ಒಂದು ನಮಗೆ ವಿಶ್ವಾಸ ಇದೆ. 100 ಅಟ್ಲೀಸ್ಟು 1 ಲಕ್ಷ ಅಧಿಕ ಮತದಿಂದ ಇವರು ಮುಂದೆ ಬರ್ತಾರೆ, ಗೆದ್ಕೊಂಡು ಬರ್ತಾರೆ ಅಂತ ನಾವು ವಿಶ್ವಾಸ ನಮಗಿದೆ.
ಸರ್, ಈಗ 15 ವರ್ಷದಲ್ಲಿ PC Mohan Bengaluru ಕೇಂದ್ರದಲ್ಲಿ ಏನೂ ಕೆಲಸ ಮಾಡಿಲ್ಲ ಅಂತನಾ ನಿಮ್ಮ ಅನಿಸಿಕೆ?
ಹೌದು, ಅವ್ರು 15 ವರ್ಷದಿಂದ ಅವ್ರು ಯಾವ ಕಾನ್ಸ್ಟಿಟ್ಯೂಷನಲ್ಲಿ ಏನು ಕೆಲಸ ಮಾಡಿದಾರೆ ಅಂತ ಅವರೇ ಕೊಡಬೇಕು. ಒಂದು ಶ್ವೇತಪತ್ರನ ಅವರೇ ಬಿಡುಗಡೆ ಮಾಡಬೇಕು. PC Mohan ರವರು. PC Mohan Rao ಗೊತ್ತೇ ಇಲ್ಲ ಸರ್ ಯಾರಂತ. ಯಾವುದಾದ್ರು ಒಂದು ಫಂಕ್ಷನಲ್ಲಿ ಇರ್ಬೋದು ಅಷ್ಟೇ, ಇಲ್ಲ ಯಾವುದಾದ್ರು ಸ್ಟ್ರೈಕ್ಗಳಾದರೆ, ಕಮ್ಯುನಲ್ ಸ್ಟ್ರೈಕ್ ಆದರೆ ಮುಂಚೂಣಿಯಲ್ಲಿ ಇರ್ತಾರೆ ಅವರೆಲ್ಲ. ಅವರಾಗಲಿ, ಬೆಂಗಳೂರು ಸೆಂಟ್ರಲ್ ಸೌತ್ನಲ್ಲಿರೋರಾಗಲಿ, ಇಂಥ ಕೆಲವರು MPಗಳಿದ್ದಾರೆ. ಅವರು ವಿಷಯವನ್ನು ಪಕ್ತಾರಂತೂ ಹೊರತು ಇವರೆಲ್ಲ ಒಬ್ಬರು ಜನಪ್ರತಿನಿಧಿಯಾಗಿ ಬರೋರು ಪ್ರತಿಯೊಬ್ಬ ಜನರಿಗೆ ಇವರು MP, ಪ್ರತಿಯೊಬ್ಬರಿಗೆ MLA, ಪ್ರತಿಯೊಬ್ಬರು MP ಆಗಿರಬೇಕು. ಬರೀ ಇವ್ರು ಎಷ್ಟು ಜನಕ್ಕೆ ಗೆಲ್ತಾರೆ, ಯಾವ ಪಾರ್ಟಿಗೋಸ್ಕರ ಗೆಲ್ತಾರೆ, ಆ ಪಾರ್ಟಿಗೆ ಮಾತ್ರ MP ಅಲ್ಲ ಅವರು, ಪ್ರತಿಯೊಬ್ಬರು MP. ಆ ರೀತಿ ಆ ಮನಸ್ಸಲ್ಲಿ ಇಟ್ಕೊಂಡು ಅವ್ರು ಕೆಲಸ ಮಾಡಬೇಕು. ಇವರು ತಮ್ಮ ತಾವೇ MP ಅಂತ ಹೇಳ್ಬಿಟ್ಟು ತಮ್ಮ ಪಕ್ಷದ ಮಾತ್ರ MP ಅಲ್ಲ, ಅವರು ಇಡೀ ಜನಾಂಗಕ್ಕೆ MP ಆಗಿರೋರು. ಇವರು ಅದು ಬಿಟ್ಟು ಆ ಥರ ಕೆಲಸ ಮಾಡೋದು ಬಿಟ್ಟು ಬರೀ ಒಂದು ಪಕ್ಷಕ್ಕಾಗಿ ಒಂದೇ ಒಂದು ಜಾತಿ ಧರ್ಮ ತಗೊಂಡು ಕೆಲಸ ಮಾಡ್ತಾರೆ. ಇದರಿಂದ ಇವರೆಲ್ಲ ಹಿಂದೆ ಹೋಗ್ತಾರೆ, ಇದರಿಂದ ಇವ್ರು ಸೋಲ್ತಾರೆ. ಈ ಸಲ 100% ಸೋತೆ ಸೋಲ್ತಾರೆ ಇವರು.
ಸರ್, ಈಗ PC Mohan ಅವರು 4ನೇ ಬಾರಿ ಅವಕಾಶವನ್ನು ಕೇಳ್ತಾ ಇರುವಂಥದ್ದು. ಮೋದಿ ಸರ್ಕಾರ, ಮೋದಿ ನೇತೃತ್ವದಲ್ಲಿ BJP ನೇತೃತ್ವದ NDA 400 seat ದಾಟುತ್ತೆ, ಅದರಲ್ಲಿ ನಾನು ಒಬ್ಬ ಆಗಬೇಕು ಅಂತೇಳಿ. ಸೊ ಆ ಕನಸು ಬೆಂಗಳೂರು ಸೆಂಟ್ರಲಲ್ಲಿ ಈ ಸಲ ಈಡೇರುತ್ತಾ ಅಂತ?
ಆ ಕನಸು ನುಚ್ಚು ನೂರಾಗುತ್ತೆ. ಕನಸು ಹೇಳೋದಿಲ್ಲ, ಕನಸು ನುಚ್ಚು ನೂರಾಗುತ್ತೆ. ಅವರು ಹೋಗ್ತಾರೆ ಮನೆಗೆ, ಮೋದಿನೂ ಹೋಗ್ತಾರೆ. ಇಡೀ ಭಾರತದಲ್ಲೇ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತದೆ. ಇಡೀ ಇಂಡಿಯಾನಲ್ಲಿ, ಭಾರತ ದೇಶದಲ್ಲೇ ಕಾಂಗ್ರೆಸ್ ಪಕ್ಷ ಒಂದು ಅಧಿಕಾರ ಹಿಡಿತದಂತ ಒಂದು ನಂಬಿಕೆ ನಮಗೆಲ್ಲ ಇದೆ. ದೇವ್ರ ಮೇಲೆ ನಂಬಿಕೆ ಇದೆ. ಕಾಂಗ್ರೆಸ್ ಮುಂದೆ ಬಂದೇ ಬರ್ತದೆ. ಈ ಇಡೀ ಬರೀ ಶ್ರೀನಿವಾಸ ಮೂರ್ತಿ ಅಲ್ಲ, ಶ್ರೀನಿವಾಸ ಮೂರ್ತಿ ಅವರು ಹಿರಿಯರೆಲ್ಲ ಹೋಗ್ತಾರೆ, ಮೋದಿನೂ ಹೋಗ್ತಾರೆ, ಎಲ್ಲ ಹೋಗ್ತಾರೆ, ಯಾರೂ ಬರಲ್ಲ. ಅಷ್ಟೊಂದು ನಂಬಿಕೆ ನಮ್ಮ ಇದೆ ಸರ್. ಗ್ಯಾರಂಟಿ
ಸೊ ಬೆಂಗಳೂರು ಸೆಂಟ್ರಲ್ ಈ ಸಲ ಬದಲಾವಣೆಯನ್ನು ಬಯಸುತ್ತಾ ಇದೆ.
100% ಬದಲಾವಣೆ ಬರ್ತಾ ಇದೆ. ಒಬ್ಬ ಯುವ ನಾಯಕನ್ನು ಕಾಯ್ತಾ ಇದ್ದಾರೆ, ಒಳ್ಳೆ ಅಭ್ಯರ್ಥಿ ಹಾಕಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹ್ಯಾಟ್ಸ್ ಆಫ್, ಅವರು ಒಳ್ಳೆ ಅಭ್ಯರ್ಥಿನ ಹಾಕಿದ್ದಾರೆ. ಮನ್ಸೂರ್ ಅಲಿ ಖಾನ್ ಒಳ್ಳೆ ವ್ಯಕ್ತಿ, ಒಳ್ಳೆ ಅಭ್ಯರ್ಥಿ, ಒಳ್ಳೆ ಯುವ ನಾಯಕ. ಇಂಥವ್ರಿಗೆ ಹಾಕ್ಬೇಕು ಸರ್. ಭಾಳ ದಿವಸ ಮುಂಚೆ ಹಾಕ್ಬೇಕು, ಈಗ ಹಾಕಿದ್ದಾರೆ ನಮ್ಮ ಕಾಂಗ್ರೆಸ್ನವರು. 5 ಗ್ಯಾರಂಟಿ ಮಾಡಿರೋದ್ರಿಂದ ನಮಗೆ ಇವ್ರಿಗೊಂದು ಜೋಶಲ್ಲಿದ್ದಾರೆ. ನಮ್ಮ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ ಭಾಳ ಹುಮ್ಮಸ್ಸಿನಿದ್ದಾರೆ, ಇವ್ರಿಗೆ ಖುಷಿಯಾಗಿದ್ದಾರೆ, ಜನ ಸಂತೋಷ ಆಗಿದ್ದಾರೆ. 5 ಗ್ಯಾರಂಟಿ ಒಂದು ವರ್ಷದಲ್ಲಿ ಇಷ್ಟೊಂದು ಕೆಲಸ ಮಾಡಿದ್ದಾರೆ. ಈಗ ಇವ್ರು ನೋಡ್ಕೊಂಡು ಈಗ ಸೆಂಟ್ರಲ್ ಅವರು ಗ್ಯಾರಂಟಿ ತೋರ್ತಾ ಇದ್ದಾರೆ. ಆ ಗ್ಯಾರಂಟಿ ಅವ್ರು ನೋಡ್ಬಿಟ್ಟಿದ್ದೀವಿ ನಾವು 10 ವರ್ಷದಿಂದ ಗ್ಯಾರಂಟಿ ಹೇಳ್ಕೊಂಡು 15 ಲಕ್ಷದ ಗ್ಯಾರಂಟಿನೂ ಮಾಡಿಲ್ಲ, ಸುಮ್ಮನೆ ಹೇಳೋದು ಅಂತ ಹೇಳ್ಬಿಟ್ಟು ಯಾವಾಗ ಒಂದ್ಸಲ ಅಮಿತ್ ಶಾ ಹೇಳಿದ್ರು ಯಾವುದೋ ಒಂದು ಪ್ರೋಗ್ರಾಮ್ಲೆ, ಆಯಾ ಸಬಿ ಎಲೆಕ್ಷನ್ ಕಾ ಗಿಮಿಕು ಅಂತ ಹೇಳ್ಬಿಟ್ರು ಅವರು. ಅದಕ್ಕೆ ಅವ್ರು ಎಲೆಕ್ಷನಲ್ಲಿ ಅವ್ರು ಗ್ಯಾರಂಟಿ, ಅವ್ರು ಸುಳ್ಳು ಗ್ಯಾರಂಟಿ ಅವ್ರದ್ದು ಪ್ರತಿಯೊಬ್ಬರು ಗೊತ್ತಿದೆ, ಸುಳ್ಳಿನ ಸರ್ಕಾರ ಕೇಂದ್ರ ಸರ್ಕಾರ ಅಂತ. ಅದರಿಂದ ಅವ್ರ ಸರ್ಕಾರ ಮುಂದೆ ಉದ್ಧಾರ ಆಗಲ್ಲ, ಬರೋದಿಲ್ಲ. ಮೋದಿನೂ ಬರಲ್ಲ, PC Mohan ಬರಲ್ಲ, ಯಾರು ಬರಲ್ಲ, ಸೂರ್ಯನೂ ಬರಲ್ಲ, ಚಂದ್ರನೂ ಬರಲ್ಲ, ಯಾರು ಬರಲ್ಲ ಸರ್. ಇಲ್ಲಿ ಮನ್ಸೂರ್ ಅಲಿ ಖಾನ್ ಒಬ್ಬರೇ ಬರ್ತಾರೆ. ಬೆಂಗಳೂರು ಸೌತಲ್ಲಿ ಬೆಂಗಳೂರು ಸೌಮ್ಯ ರೆಡ್ಡಿ ಅವರು ಬಂದೇ ಬರ್ತಾರೆ. ಬೆಂಗಳೂರಿನಲ್ಲಿ ನಾಲ್ಕು ವಿಭಾಗದಲ್ಲಿ ರಾಜೀವ್ ಗೌಡರು ಬರ್ತಾರೆ, DK Suresh ಅಂತ ಬಂದೇ ಬರ್ತಾರೆ. ಪ್ರತಿಯೊಬ್ಬರು 4 ಜನ ಬರ್ತಾರಂತ ಒಂದು ನಂಬಿಕೆ ಇದೆ. ಇಡೀ ಭಾರತ ದೇಶದಲ್ಲಿ ನಮ್ಮ ಕಾಂಗ್ರೆಸ್ ಹುಕುಮತ್ ನಡೀತದೆ ಅಂತ.
ಅಂದರೆ ಈಗ ಬೆಂಗಳೂರು ಸೆಂಟ್ರಲಲ್ಲಿ ಅಹಿಂದ ಓಟ್ ಕನ್ಸಾಲಿಡೇಟ್ ಆಗುತ್ತೆ ಸರ್?
ಅಹಿಂದವ್ರು 100% ಅಹಿಂದದವ್ರು ಯಾವಾಗ ಯಾವಾಗ ಸಪೋರ್ಟ್ ಮಾಡಿದಾರೋ, ಬಟ್ ಯಾವಾಗ ಯಾವಾಗ ಸಪೋರ್ಟ್ ಮಾಡಿದಾರೋ ಅಹಿಂದ ಅವರು, ಅವಾಗೆಲ್ಲ ಅದು ಬಂದೇ ಬಂದಿದೆ.
ಈಗ ಸೆಂಟ್ರಲ್ ಲೋಕಸಭಾ ಚುನಾವಣೆಯಲ್ಲಿ ಅಹಿಂದ ಮತಗಳು 80% ಇದೆ, ಇನ್ಕ್ಲೂಡಿಂಗ್ ಮುಸ್ಲಿಂ ಸಮುದಾಯ ಸೇರಿ 80% ಇರೋದ್ರಿಂದ PC Mohan 3 ಬಾರಿ ಗೆದ್ದಿದ್ರೆ ಸತ್ಯ. 4 ನಂಬರೇ ಅವ್ರಿಗೆ ಅವಕಾಶ ಕೊಡಬಾರ್ದು. ಯಾಕೆಂದರೆ ಸೆಂಟ್ರಲ್ ಏನು ಕೆಲಸ ಮಾಡಿಲ್ಲ. ಮತ್ತು ಬೆಂಗಳೂರು ಸಿಟಿ ಹೇಗಿರಬೇಕು, ರಾಜ್ಯದಲ್ಲಿ ಕ್ಯಾಪಿಟಲ್ ಸಿಟಿ, ಜನರು ಹೊಲಿಸ್ಕೊಂಡು 3 ಬಾರಿ ಗೆದ್ದರು. ಈ ಸಾರಿ ಆಗೋದಿಲ್ಲ. ಈ ಸಾರಿ ಅಹಿಂದ ಮತಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟಂಥ ಒಂದು 5 ಗ್ಯಾರಂಟಿ ನಮಗೆ ಮಹಿಳಾ ಮತಗಳೇ ಕೈ ಹಿಡಿತದೆ. ಮಹಿಳಾ ಮತಗಳು ಪ್ಲಸ್ ಅಹಿಂದ ಮತಗಳು ಎರಡು ಸೇರಿದ್ರೆ PC Mohan 2 ಲಕ್ಷದ ಅಂತರದಿಂದ ಸೋಲ್ತಾರೆ ಹೆಚ್ಚು ಕಡಿಮೆ. ನಮ್ಮ ಅಹಿಂದ ಮತಗಳು ಕೈ ಹಿಡಿತದೆ. ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಸಾಧಿಸ್ತಾರೆ, ಗೆಲುವು ಆಗೇ ಆಗ್ತಾರೆ. ಟೋಟ್ಲು ಇಡೀ ಕರ್ನಾಟಕ ರಾಜ್ಯದಲ್ಲಿ 25 ಸೀಟ್ ಗ್ಯಾರಂಟಿ. ಸಿದ್ದರಾಮಯ್ಯನವರು ಅವರ ನೇತೃತ್ವದಲ್ಲಿ ಅಹಿಂದ 80% ಎಲ್ಲ ಕ್ಷೇತ್ರದಲ್ಲೂ ಬೆಂಬಲಿಸ್ಕೊ ಹೋಗ್ತದೆ. 25 ಸೀಟು ಲೋಕಸಭೆಗೆ ಆಯ್ಕೆ ಆಗೇ ಆಗ್ತಾರೆ. ಸಿದ್ದರಾಮಯ್ಯನವರು 4 ವರ್ಷ ಪೂರ್ಣವಾಗಿ 5 ವರ್ಷ ಕಂಪ್ಲೀಟ್ ಮಾಡ್ತಾರೆ.